बनने लगे हैं रिश्तों के धागे तेरे मेरे दरमियां।
ಹಾಯ್ ಎಲ್ಲರಿಗೂ ನಮಸ್ತೆ, Shekhar's Recipe ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಫಿಶ್ ಕರಿ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ನಾನೀಗ ಮೂರು ಪೀಸ್ ಬಂಗಡೆ ತಗೊಂಡಿದ್ದೇನೆ. ದೊಡ್ಡ ಸೈಜ್ ಬಂಗಡೆ ಇದು ಮೂರು, ಒಂದೊಂದು ಮುಕ್ಕಾಲು ಕಿಲೋದಷ್ಟು ಉಂಟು. ಹೇಗೆ ಮಾಡೋದನ್ನು ತೋರಿಸ್ತೇನೆ. ದೊಡ್ಡ ಸೈಜ್ ಮೀನು, ಫ್ರೆಶ್ ಬಂಗಡೆ ಉಂಟು. ಈಗ ನೋಡಿ, ನಾನು ಬಂಗಡೆ ಮೀನನ್ನು ಒಳ್ಳೆ ಕ್ಲೀನ್ ಮಾಡಿ ಕಟ್ ಮಾಡಿ ತಗೊಂಡಿದ್ದೇನೆ. ಈ ತರ ಕಟ್ ಮಾಡಿ ತಗೊಂಡಿದ್ದೇನೆ. ದೊಡ್ಡ ಸೈಜ್ ಉಂಟು ಅದಕ್ಕಾಗಿ ಎರಡು ಪೀಸ್ ಮಾಡಿ ಈ ತರ ಕಟ್ ಮಾಡಿ ತಗೊಂಡಿದ್ದೇನೆ. ಈಗ ಲಿಂಬೆ ಗಾತ್ರ ಅಷ್ಟು ದೊಡ್ಡ ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡಬೇಕು, ಸ್ವಲ್ಪ ನೆನೆಸಲಿಕ್ಕೆ. ಈಗ ಮೀನು ಕರಿ ಮಾಡಲಿಕ್ಕೆ ನಾನು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಈಗ ಗ್ಯಾಸ್ ಆನ್ ಮಾಡಿದ್ದೇನೆ. ಎರಡು ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜ, ಎರಡು ಟೇಬಲ್ ಸ್ಪೂನ್, ಒಂದು ಟೀ ಸ್ಪೂನು ಜೀರಿಗೆ, ಹಾಗೆ ಒಂದು ಟೀ ಸ್ಪೂನು ಬ್ಲ್ಯಾಕ್ ಪೆಪ್ಪರ್ ತಗೊಂಡಿದ್ದೇನೆ, ಸಾಸಿವೆ ಒಂದು ಟೀ ಸ್ಪೂನು, ಹಾಗೆ ಮೆಂತೆ ಒಂದು ಚಿಮಟದಷ್ಟು, ಜಾಸ್ತಿ ಇಲ್ಲ, ಕೈ ಆಗ್ತದೆ ಜಾಸ್ತಿ ಆಗಿದ್ರೆ ಒಂದು ಚಿಮಟ. ಇದನ್ನೀಗ ಒಳ್ಳೆಯವಾಗಿ ಫ್ರೈ ಮಾಡಬೇಕು. ಈಗ ಮಸಾಲ ಫ್ರೈ ಆಗ್ತಾ ಬಂತು. ಇದಕ್ಕೆ ಗ್ಯಾಸ್ ಆಫ್ ಮಾಡಿ ಈಗ ಒಂದು ಚಿಮಟದಷ್ಟು ನಾನು ಓವ ಹಾಕ್ತಾ ಇದ್ದೇನೆ. ಇದು ಲಾಸ್ಟ್ಗೆ ಹಾಕಬೇಕು. ಈಗ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ತಿರುಗಿಸಿ ಸಾಕು. ಈಗ ಕಾಶ್ಮೀರ್ ಚಿಲ್ಲಿಯನ್ನು ನಾನೊಂದು ಹದಿನೈದು ಪೀಸ್ ತಗೊಂಡಿದ್ದೇನೆ. ಇನ್ನು ಖಾರ ತಕ್ಕ ಖಾರಕ್ಕೆ ತಕ್ಕಷ್ಟು ತಗೊಳ್ಬೋದು. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ನಾನು ಒಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೇನೆ. ಹುರಿದಾಯ್ತು. ಈಗ ಕಪ್ಪಾಗಬಾರ್ದು, ಇಷ್ಟು ಹುರಿದ್ರೆ ಸಾಕು, ಸ್ವಲ್ಪ ಫ್ರೈ ಆದ್ರೆ ಸಾಕು. ಈಗ ಒಂದು ಅರ್ಧ ಗಡಿಯಷ್ಟು ತೆಂಗಿನ ತುರಿ ಅಂತ ತಗೊಂಡಿದ್ದೇನೆ. ಅಂದ್ರೆ ಈ ಕಪ್ಪಲ್ಲಿ ಎರಡು ಕಪ್ಪು, ಇದು ಅರ್ಧ ತೆಂಗಿನಕಾಯಿ ಉಂಟು, ಅದ ಅದರ ತುರಿ. ಈಗ ಇದನ್ನು ನೈಸಾಗಿ ನಾವು ರುಬ್ಕೊಳ್ಬೇಕು. ಇದಕ್ಕೆ ಈಗ ಒಂದು ಈರುಳ್ಳಿಯನ್ನು ನಾಲ್ಕು ಪೀಸ್ ಮಾಡಿ, ಚಿಕ್ಕದು ಈರುಳ್ಳಿ ನಾಲ್ಕು ಪೀಸ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಅರಿಶಿನ ಹುಡಿ, ಒಂದು ಟೀ ಸ್ಪೂನ್ ಅರಿಶಿನ ಹುಡಿ. ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ನೀರು ಹಾಕಿ ರುಬ್ಕೊಳ್ತಾ ಇದ್ದೇನೆ. ದಪ್ಪಾಗಿರ್ಬೇಕು, ದಪ್ಪ ಇದ್ರೆ ಸಾಕು. ನೋಡಿ, ಗ್ರೀ ಗ್ರೇವಿ ಈ ತರ ದಪ್ಪ ಇರಬೇಕು, ಈ ತರ ಈ ತರ ನೈಸ್ ಆಗಿ ರುಬ್ಕೊಳ್ಬೇಕು. ಈಗ ಮೀನು ಕರಿ ಮಾಡ್ಲಿಕ್ಕೆ ಒಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಈಗ ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ತಗೊಂಡಿದ್ದೇನೆ, ನಾಲ್ಕು ಗ್ರೀನ್ ಚಿಲ್ಲಿ, ಸ್ವಲ್ಪ ಶುಂಠಿ, ಒಂದು ಎರಡು ಇಂಚಿನ ಶುಂಠಿ ಚಾಪ್ ಮಾಡ್ತೀನಿ ಈ ತರ. ಹಾಗೆ ಒಂದು ಟೊಮೊಟೊ, ಒಂದು ಟೊಮೊಟೊವನ್ನು ಸ್ಲೈಸ್ ಮಾಡಿ ಕಟ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವು ಸೊಪ್ಪು.
ಇದಕ್ಕೆ ಈಗ ರುಬ್ಕೊಂಡಂತ ಮಸಾಲನ್ನು ಹಾಕ್ತಾ ಇದ್ದೇನೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಕುದಿಸಬೇಕು. ಗ್ರೇವಿ ಸ್ವಲ್ಪ ದಪ್ಪ ಆಗಿರಬೇಕು. ಈಗ ನಾನು ನೀರು ಸೇರಿಸ್ತಾ ಇದ್ದೇನೆ. ಈ ಪಾತ್ರೆಯನ್ನು ತೊಗೊಂಡು ಥಿಕ್ ಗ್ರೇವಿ ಇದ್ರೆ ಸಾಕು. ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಬೋದು. ಈ ತರ ಇದ್ರೆ ಸಾಕು. ಈಗ ಟೇಸ್ಟ್ಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈಗ ಗ್ರೇವಿ ಕುದಿ ಬರ್ಲಿಕ್ಕೆ ಆಯ್ತು. ಈಗ ನಾವು ಹುಣಸೆ ಹುಳಿ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಹುಣಸೆ ಹುಳಿ ನಾವು ಮೊದಲು ಹಾಕಿದ್ರೆ ಗ್ರೇವಿ ಕಪ್ಪಾಗಿ ಬರ್ತದೆ. ಅದು ನೀರು ಹಾಕಿ ಹಾಕಬೇಕು. ನೀರು ಮಾಡಿ ಹಾಕಿದ್ದು ಸಾಕು. ಈ ಗ್ರೇವಿ ಒಳ್ಳೆ ಕುದಿ ಬಂದಿದೆ. ಈಗ ನಾವು ಮೀನು ಹಾಕ್ತಾ ಇದ್ದೇನೆ. ಮೀನು ಹಾಕಿದ್ಮೇಲೆ ಎರಡು ಸಲ ಕುದಿ ಬಂದ್ರೆ ಸಾಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈಗ ನೋಡಿ, ಬಂಗಡೆ ಫಿಶ್ ಕರಿ ರೆಡಿ ಆಯ್ತು. ಈಗ ಈ ತರ ಬಂದ್ರೆ ಸಾಕು. ಒಳ್ಳೆ ರೊಬನ್ ಬಂದು ಒಳ್ಳೆ ಆಗಿದೆ, ಒಳ್ಳೆ ಟೇಸ್ಟ್ ಕೂಡ ಆಗಿದೆ. ಮ್ಯಾಂಗ್ಳೂರ್ ಸ್ಟೈಲಿಯ ಬಂಗಡೆ ಫಿಶ್ ಕರಿ ರೆಡಿ ಆಗಿದೆ ನೋಡಿ. ಈ ತರ ಒಳ್ಳೆ ಟೇಸ್ಟ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಕೂಡ ಮಾಡಿ.